ಕಂಪನಿಯ ಸಿಬ್ಬಂದಿ. ಈಗ ಆಲ್ರೆಡಿ ಸರ್ಕಾರಕ್ಕೂ ಕೂಡ ಸಾಲು ಸಾಲು ಮಹಿಳೆಯರು ದೂರನ್ನ ನೀಡಿದ್ದಾರೆ. ನಿನ್ನೆ ಮೊನ್ನೆಯಷ್ಟೇ ಅರವತ್ತು ವರ್ಷದ ವೃದ್ಧೆ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಮುಖ್ಯಮಂತ್ರಿಗಳಿಗೆ ಮಾಂಗಲ್ಯ ಸರವನ್ನ ಮತ್ತೊಬ್ರು ಪೋಸ್ಟ್ ಮೂಲಕ ರವಾನಿಸಿದ್ದಾರೆ. ಹಾಗೆ ಇವತ್ತು ಬೆಳಗ್ಗೆ ಕೊಡಗು ಭಾಗದ ಸ್ಟೋರಿಯೊಂದನ್ನ republic kannada ಎಕ್ಸ್ಕ್ಲೂಸಿವ್ ಆಗಿ ತೋರಿಸಿತ್ತು. ಗ್ರಾಮದ ಜನ ಹಗಲೊತ್ನಲ್ಲಿ ಕಾಡಲ್ಲಿ ಹೋಗಿ ವಾಸ ಮಾಡ್ತಿದ್ದಾರೆ, ಫಿನಾನ್ಸ್ ಕಂಪನಿಯ ಟಾರ್ಚರ್ ಇಂದ ಬಚಾವಾಗುವ ಸಲುವಾಗಿ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ದುಡ್ಡು ಕಟ್ಟುವಂತೆ ಟಾರ್ಚರ್ ಕೊಡ್ತಾ ಇದ್ದ ಫಿನಾನ್ಸ್ ಕಂಪನಿಯ ಸಿಬ್ಬಂದಿ ರಿಪಬ್ಲಿಕ್ ಕನ್ನಡದ ಕ್ಯಾಮೆರಾ ಕಾಣ್ತಾ ಇದ್ದಂತೆ ಕಳ್ಳರಂತೆ ಓಡ್ ಹೋಗಿದ್ದಾರೆ. ಬೆಳಗ್ಗಿನಿಂದಲೂ ಕೂಡ ಕಂತು ಕಟ್ಟುವಂತೆ ಟಾರ್ಚರ್ ಕೊಡ್ತಿದ್ರಂತೆ ಇವರು. ರಾಣೆಬೆನ್ನೂರು ನಗರದಲ್ಲಿ ನಡೆದಿರುವ ಹೈಡ್ರಾಮಾ, ಟಾರ್ಚರ್ ತಾಳಲಾಗದೆ ಕಣ್ಣೀರನ್ನ ಹಾಕಿದ್ದಾರೆ ಜಯಶ್ರೀ. ಎರಡೂವರೆ ಲಕ್ಷ ರೂಪಾಯಿ ಸಾಲ ಪಡೆದಿದ್ರು ಮಹಿಳೆ. ಹಾವೇರಿ ಜಿಲ್ಲೆಯ micro finance ಎರಡೂವರೆ ಲಕ್ಷ ಹಣಕ್ಕೋಸ್ಕರ ಬೆಳಗ್ಗಿನಿಂದಲೂ ಕೂಡ ಪೀಡಿಸ್ತಾ ಇದ್ರಂತೆ.
ಮಠ ಧಮಕಿ ಹಾಕಿರಿ ಅಣ್ಣ. ಅವರು ಕ್ಯಾನ್ಸರ್ ಐತೆ ಅಂತ ಹೇಳಿದ್ರಲ್ಲ, ಕ್ಯಾನ್ಸರ್ ಐತೆ ಅಂತ ಹೇಳಿದ್ರಲ್ಲ, ಹಣ ಹಾಕಿದ್ರಲ್ಲ ಹೆಣ್ಮಕ್ಳು, ಹೆಣ್ಮಕ್ಳು ಹಾಕಿದ್ರಲ್ಲ, ದುಡ್ಡು ಕಟ್ಸಿಲ್ಲ ಅಲ್ರಿ, ಅಲ್ರಿ, ಕಣ್ಣೀರ್ ಹಾಕಾಕತ್ತಿದ್ರೆ ಬಿಡಾಕತ್ತಿಲ್ಲಲ್ಲ ಅವ್ರು.
ನೀವ್ ಯಾಕೆ ನೀವ್ ಯಾಕೆ ಹೋಗ್ತೀರಿ? ಇಲ್ಲ, ನಾವ್ ನೀ ಮಾಡ ನಾವ್ ನೀ ಮಾಡತ್ತೆ ಹಂಗ
ಕ್ಯಾನ್ಸರ್ ಹಾಕಿದ್ ಅಲ್ರಿ,
ಆಯ್ತು, ಹೇಳಲ್ಲ ಓಡಾಕದ ಯಾಕೆ ನಿಂತ್ಕೊಂಡು ಮಾತಾಡು.
ಅಲ್ಲ, ಅವ್ರು ಮನ್ಸನ್ನ ಹಾಳು ಮಾಡ್ಬೇಕ ಅಲ್ರಿ. ತಪ್ಪಾಯ್ತು ಅಂದ್ರೆ ಅವ್ರಿಗೆ ಮೂವತ್ ಮರ್ಯಾದೆ ಬರ್ತೈತೆ, ಅವ್ರಿಗೆ ಅನ್ಯಾಯ ಮಾಡಿ ಅಲ್ರಿ.
ನಿಂತ್ ಮಾತಾಡ್ರಿ, ನಾವೇನ್ ನಿಮ್ಗೆ ಹೊಡ್ಯಕ್ ಬಂದ ಬೈಯಕ್ ಬಂದಿಲ್ಲಲ್ಲ, ಮಾತಾಡ್ರಿ.
ಅಂಗಡಿಯಾಗ ದುಡ್ಕೊಂಡ್ ತಿನ್ನಾಕತ್ತಾರ ಅವ್ರು. ಅಲ್ರಿ, ಅಂಗಡಿಯಾಗ ದುಡ್ಕೊಂಡ್ ತಿನ್ನಾಕತ್ತಾರ, ದುಡ್ಕೊಂಡ್ ತಿನ್ನಾಕತ್ತಾರ ಅಂಗಡಿಯಾಗ
ಹಾಕೋರಿ ಐಡಿ ಕಾರ್ಡ್ ಹಾಕೋರಿ, ಹಾಕೋರಿ ಐಡಿ ಕಾರ್ಡ್ ಹಾಕೋರಿ, ಆಯ್ತು ಹಾಕೋರಿ, ಹಾಕೋರಿ ನೀವು.
ಅಲ್ರಿ.
ಈಗ ಕಟ್ಟಬೇಕಂತ ಹೇಳಂತಾರ್ರಿ.
ಹಾಂ
ಮುಂದಿನ ತಿಂಗಳನು ಹಿಂಗ ಮಾಡಿದ್ರು ಅವ್ರು.
ಹಾಂ
ಬಂಗಾರ ಗಿಂಗಾರ ಅಡ ಇಟ್ಟು ತುಂಬ ಕಳ್ಸಿದ್ವಿ ನಾವು.
ಹಾಂ.
ಈಗ ಈ ಸಲಾನು ಹಂಗ ಮುಂದಿನ ತಿಂಗಳ ಒಂದ ತುಂಬ್ತೇವೆ ಅಂತ ಹೇಳಿದ್ರು ಕೇಳವಲ್ರಿ ಅವ್ರು. ಒಂದ ತಿಂಗಳಿಂದ ಐತ್ರಿ ಇದು ತುಂಬೋದು, ನಾವು ಏನು ಭಾಳ ಇಲ್ಲ ತುಂಬೋದು. ಇದು ಒಂದು ತಿಂಗಳದ್ದು ತುಂಬೋದೈತಿ, ಮುಂದಿನ ತಿಂಗಳ ತುಂಬ್ತೇವೆ ಅಂದ್ರೂ ಹಿಂಗೆ ಮಾಡಂತಾರ.
ಎಲ್ಲಿ ಹುಷಾರಿರ್ಲಿಲ್ಲ ಯಾರಿಗೂ? ಹುಷಾರು ನೋಡಕ್ ಹೊರಟಿದ್ರೆ ಯಾರು ಯಾರು ಹುಷಾರಿಲ್ಲ ಅಲ್ಲಿ?
ನೋಡಾಕ ಹೊಂಟೇವ್ರಿ. ನಮ್ಮ ಚಿಕ್ಕಮ್ಮ
ಎಲ್ಲಿ ಎಲ್ಲಿ ಅಡ್ಮಿಟ್ ಇದ್ರು?
ಕೇಮ್ಸಲ್ಲ.
ಹುಬ್ಳಿ ಕೆಮ್ಸ್. ಅದಕ್ಕೆ ಏನಂದ್ರ ಅವರು?
ನಾವ್ ಏನ್ ಮಾಡ್ಬೇಕ್ರಿ, ಎಲ್ಲಾರ್ದು ಇರ್ತೈತಿ.
ಇಲ್ಲಂತ್ರಿ, ಕಟ್ಟೆ ಹೋಗ್ಬೇಕಂತ್ರಿ.
ನೀವು ಕಟ್ಲಿಲ್ಲ ಅಂದ್ರ ಇವ್ರಿಗೂ ಫ್ಯಾಮ್ಲಿಗೆ ಇದಾಗ್ತೈತಿ, ಸಂಬಂಧ ಇಲ್ಲ ಅಂತ್ರಿ
ಸತ್ರವ್ರಿಗೆ ಸಂಬಂಧ ಇಲ್ಲ ಅಂತೀರಿ, ಕಟ್ಟೆ ಹೋಗ್ಬೇಕಂತ್ರಿ.
ಅಗಾರ ಈಗ
ಅವ್ರಿಗೆ.
ಏನ್ ಏನಂದ್ರಮ್ಮ?
ಬೆಳಗ್ಗೆ ಎಷ್ಟು ಎಷ್ಟು ಗಂಟೆಗೆ ಬಂದು ಕುಂತಾರ್ರಿ ಇವ್ರು?
ಈಗ ಮೂರ್ ತಾಸ ಆತ್ರಿ ಅವ್ರು ಬಂದ್ ಕುಂತ.
ಅಣ್ಣ ತಡಿ, ಎಷ್ಟೊತ್ತಿಗೆ ಬಂದು ಕುಂತಾರಮ್ಮ?
ಹ್ಮ್
ಭಾಳ ಆತಾತ್ರಿ ಅವ್ರು ಬಂದ್, ಒಂದ್ ಹತ್ತುವರೆಗೆ ಬಂದ್ ಕುಂತಾರ್ರಿ.
ಹಾಂ, ನಿಮ್ಮ ಸಮಸ್ಯೆ ಹೇಳ್ಕೊಂಡ್ರ
ಹೇಳೇವ್ರಿ,
ಎಲ್ಲ ಹೇಳಿದ್ರು.
ಏನಂತ ಹೇಳಿದ್ರು?
ಏನ್ ಹೇಳಿದ್ರು ಅವ್ರ ಏನು ಹೇಳವಲ್ರಿ.
ಹಿಂಗ ಹಿಂಗ ಐತ್ರಿ ಅಂತ ಹೇಳಿದ್ರೆ ಎದ್ದು ಹೋಗಾಕ ತಯಾರಿಲ್ಲ.
ಹ್ಮ್
ಒಟ್ಟು ಕಟ್ಟೆ ಹೋಗ್ಬೇಕು.
ಹಾ,
ಕಟ್ಟ ಹೋಗ್ಬೇಕು.
ಸತ್ರ ನಾವೇನ್ ಮಾಡಿರಿ, ನಮ್ ರೂಲ್ಸ್ ಐತಿ, ನಾವ್ ತಗೊಂಡ್ ಹೋಗ್ಬೇಕಂತಾರ.
ನಾವೇನ್ ಮಾಡ್ರಿ?
ಇರ್ರಿ, ಅವ್ರು ಮಾತಾಡ್ತೇವೆ. ಅಮ್ಮ, ಎಷ್ಟೊತ್ತಿಗೆ ಬಂದು ಈಗ ನೀವು ಹೋಟೆಲ್ಲು ಬಂದು ಇಳ್ತಿದ್ರಾ?
ಮತ್ತ ಅವ್ರು ಎದ್ದು ಹೋದ್ರ ನಾವ್ ಹೆಂಗ್ ಮಾಡ್ಬೇಕ್ರಿ? ಮೂರು ಮಂದಿ ಇಲ್ಲೇ ಕುಂತೇವಿಲ್ರಿ.
ಹಾಂ
ಅಡ್ಗೆ ಮಾಡೋರು ಯಾರ್ರಿ? ನಾನ ಅಲ್ರಿ ಮಾಡೋದು.
ಹಾಂ.
ಮಾತಾಡ್ಕೊಂತ ಕುಂತಿದ್ದೇವ್ರಿ.
ಹೆಣ್ಮಕ್ಳು ಅಷ್ಟೇ ಇಲ್ಲಿ, ಹೆಣ್ಮಕ್ಳು ಅಷ್ಟೇ ಐತ್ರಿ
ಹಾಂ, ಇಲ್ಲ ಇಲ್ಲ, ಮೂರು ಜನ ಇತ್ತು.
ನಾವು ಫ್ಯಾಮಿಲಿ. ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಹೆಚ್ಚಾಗ್ತಾ ಇರುವಂತದ್ದು. ಹೀಗಾಗಿ ಜನರಿಗಾಗಲೇ ಕೆಲವೊಂದು ಕೆಲವೊಂದು ಭಾಗದಲ್ಲಿ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಜನರು ಸಾಲವನ್ನು ಕಟ್ಟಕ್ಕಾಗದೆ ಊರಿಗೆ ಊರೇ ಖಾಲಿ ಮಾಡಿರುವಂತದ್ದು. ಅದು ಅಲ್ಲದೆ ಈಗ ಸಿಟಿಗೆ ಬಂದ್ರೆ ರಾಣೆಬೆನ್ನೂರು ನಾನು ಇವತ್ತು ಸಿದ್ದೇಶ್ವರದಲ್ಲಿ ಇದ್ದೀನಿ, ಇಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಅಂಬಿಕಾ ಸಾವಜಿ ಹೋಟೆಲ್ ಅಂತ ಇವ್ರೇನ್ ಮಾಡಿರ್ತಾರೆ ಅಂದ್ರೆ ಈ ಹೋಟೆಲ್ ನಿರ್ಮಾಣ ಮಾಡ್ಲಿಕ್ಕೆ ಎರಡು ಲಕ್ಷ ರೂಪಾಯಿ ಸಾಲ ತಗೊಂಡಿರ್ತಾರೆ. ಅದರಲ್ಲಿ ಒಂದೂವರೆ ಲಕ್ಷ ಕಟ್ಟಿರ್ತಾರೆ. ಒಂದು ಕಂತು ಬಾಕಿ ಇರುವಂತದ್ದು ಕೇವಲ ಹನ್ನೆರಡು ಸಾವಿರ ರೂಪಾಯಿ ಒಂದು ಕಂತು ಬಾಕಿ ಇರುವಂತದ್ದು. ಹೀಗಾಗಿ ಅವ್ರ ಮನೆಗೆ ಅವರು ಕೆಲಸ ಮಾಡುವಂತ ಮನೆಗೂ ಹೋಗಿದ್ರು, ಅಲ್ಲಿ ಇಲ್ಲ ಅಂದ ತಕ್ಷಣ ಹೋಟೆಲ್ಗೆ ಬಂದು ಹೋಟೆಲ್ಗೂ ಕೂಡ ಒಂದು ಇಲ್ಲಿ ಅಂಗಡಿಯನ್ನ ಬಂದ್ ಮಾಡಿಸಿ ಸೆಟರ್ಸ್ ಅನ್ನ ಎಳೆದು ಒಳಗಡೆ ನಾಲ್ಕು ಜನ ಫೈನಾನ್ಸ್ ಕೂತ್ಕೊಂಡಿರುವಂತದ್ದು. ಹೆಣ್ಮಕ್ಳು ಕೂಡ ಹಣ ಕಟ್ಟಿ ಉರ್ಲಾಕೊಳ್ಳಿ, ನಂಗೆ ಸಮಸ್ಯೆ ಇಲ್ಲ, ಸಂಬಂಧ ಇಲ್ಲ, ದುಡ್ಡು ಕೊಡಿ ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ republic kannada ಕ್ಯಾಮರಾ ಬಂದ ತಕ್ಷಣ ನೋಡ್ತಿರೋ ದೃಶ್ಯದಲ್ಲಿ ಇವು ಖಾಸಗಿ ಫೈನಾನ್ಸ್ನ ವರ್ಕರ್ ಬೈಕ್ಗಳು. ನಾವು ಬಂದ ತಕ್ಷಣ ಏನ್ ಮಾಡ್ತಾರೆ ಅಂತಂದ್ರೆ ಕ್ಯಾಮರಾ ನೋಡಿದ ತಕ್ಷಣ ಶೂಟಿಂಗ್ ಮಾಡ್ತಾರೆ, ನಮ್ಮ ಮರ್ಯಾದೆ ಹೋಗುತ್ತೆ ಒಂದು ಕಾರಣಕ್ಕಾಗಿ ಇಲ್ಲದೆ ಓಡೋಗ್ತಾರೆ. ನಾನು ತೋರಿಸ್ತಾ ಹೋಗ್ತೀನಿ. ಈಗ ಇಲ್ಲಿ ಇದು ಅಂಬಿಕಾ ಹೋಟೆಲ್. ಈ ಹೋಟೆಲ್ ಒಳಗಡೆ ಕೂತ್ಕೊಂಡಿರುವಂತದ್ದು ಸಾಕಷ್ಟು ಸಾಲ ಶೂಲ ಮಾಡಿ ಜನರು ಜೀವನ ಮಾಡ್ತಿರುವಂತದ್ದು. ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದಾಗಿ ಇದೀಗ ಹಣ ಕೊಟ್ಟರು ಕೂಡ ಸರಿಯಾಗಿ ಕೆಲಸವನ್ನ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಿರೋ ಜನರಿಗೆ ಇದೀಗ ಹಣ ಕೊಟ್ಟರು ಕೂಡ ಅವರು ದುಡ್ಡನ್ನ ಕಟ್ಟಿ ಅಂತ ಕಾಡ್ತಿರುವಂತಹದ್ದು. ಅದೇ ಮಾಲೀಕರಂತ ಸೂರಜ್ ನಮ್ಮ ಜೊತೆಗೆ ಮಾತಾಡ್ತಾ ಹೋಗ್ತೀನಿ. ಸೂರಜ್, ಏನಾಯ್ತು ನಿಜಕ್ಕೂ? ಎಷ್ಟು ಸಾಲ ತಗೊಂಡಿದ್ರಿ, ಏನ್ ಸಮಸ್ಯೆ ಅಂತ?
ಸರ್, ಒಂದು ಫೈನಾನ್ಸ್ ಒಳಗೆ ನಾವು ಸಾಲ ತೊಗೊಂಡಿದ್ವಿ ಸರ್, ಎರಡೂವರೆ ಎರಡೂವರೆ ಲಕ್ಷ ರೂಪಾಯಿ ಸುಮಾರು ಇತ್ತು ಸರ್ ಅದು. ಆಮೇಲೆ ನಾವು ಒಂದೂವರೆ ವರ್ಷ ಅದು ಕಟ್ಟಾಗತ್ತೆ, ಹದಿನೈದು ಕಂತು ಆಗಿದ್ದು ಸರ್. ಎಲ್ಲ ಬ್ಯಾಂಕ್ರು ಕಟ್ಟಾಗಿದ್ದು ಸರ್, ಏನೂ ಸಮಸ್ಯೆ ಇಲ್ಲ. ಇದು ಒಂದೇ ಕಂತು ಮಿಸ್ ಆಗಿದ್ದಕ್ಕೆ ಏನೋ ಮೆಡಿಕಲ್ ಇಶ್ಯೂ ಇತ್ತು ಅಂತೇಳಿ ಮಿಸ್ ಆಯ್ತು ಸರ್. ನಮಗೆ ಎಮರ್ಜೆನ್ಸಿ ಇದೆ ಸ್ವಲ್ಪ, ನಾವು ಹೋಗಬೇಕು, ಅರ್ಜೆಂಟ್ ಇದೆ ಸ್ವಲ್ಪ ನಮ್ಮದು ಮೆಡಿಕಲಿಗೆ, ನಾವು ಹಾಸ್ಪಿಟಲ್ ಹೋಗ್ಬೇಕು ಅಂತ ಹೇಳಿದ್ದಕ್ಕೆ, ಇಲ್ಲ ಅದೆಲ್ಲ ನಮ್ಗೆ ಸಂಬಂಧ ಇಲ್ಲ, ಯಾರು ಸತ್ರೇನೋ ಬಿಟ್ರೇನೋ ನಮಗೆ ಅದು ಸಂಬಂಧ ಇಲ್ಲ, ನಮಗೆ ಕಟ್ಟೆ ಹೋಗ್ಬೇಕು ನೀವು ಅಂತೇಳಿ ಕುರ್ಚಿ ಎಲ್ಲ ತೂರಿ ನಮಗೆ ಟಾರ್ಚರ್ ಮಾಡ್ತಾ ಇದ್ರು ಸರ್. ನಾಲ್ಕು ತಾಸು ಇಲ್ಲೇ ಇದ್ರು ಸರ್ ಅವ್ರು, ನಾಲ್ಕು ಜನ.
ಎಷ್ಟು ಗಂಟೆಗೆ ಬರ್ತಾರೆ ಬೆಳಗ್ಗೆ ಅವರು ಅಂತ?
ಬೆಳಗ್ಗಿನ ಬರ್ತಾರೆ ಸರ್, ಒಂದು ಒಂಬತ್ತುವರೆ ಮಟ ಹಂಗೆ ಬರ್ತಾರೆ ಸರ್. ಹನ್ನೆರಡು ಒಂದು ಗಂಟೆ ಮಟ ಹೋಗಂಗಿಲ್ಲ ಸರ್. ನಾವು ಅಂಗಡಿ ತೆಗಿಬೇಕು ಏನೋ ನಮ್ಗೆ ಅರ್ಥನ ಆಗುತ್ತಿಲ್ಲ, ಎಲ್ಲ ರೆಂಟ್ ಸರ್ ಇದು ಮೊದಲ ನಮ್ಮದು.
ಈಗ ನೀವು ಹೇಳ್ಕೊಂಡ್ರ ಸರ್ ಈ ಥರ ಎದ್ದು ಹೋಗಿ ಕೆಲಸ ಮಾಡಿ ಕಟ್ತೇವೆ ಅಂತ ಏನಾರು ಹೇಳಿದ್ರ?
ಎಲ್ಲ ಹೇಳಿದೆ ಸರ್, ಎಲ್ಲ ಹೇಳಿದೆ ಸರ್, ನಮ್ದೆಲ್ಲ ಹಿಂಗೈತಿ, ನಮ್ಗೆ ಟೈಮ್ ಕೊಡಿ, ನಾವು ಮಂತ್ ಎಂಡ್ ಮಟ್ಟ ಕಟ್ತೀವಿ, ಒಂದು ಎಂಟು ದಿನ ತಡೀರಿ, ನಮ್ದು ಹಿಂಗೆ ಮೆಡಿಕಲ್ ಇಶ್ಯೂ ಆಗಿದೆ, ಇದೊಂದೇ ನಮ್ಮದು ಕಂತು ಹಿಂಗಾಗಿದ್ದು, ಹಳೇದೇನು ಆಗಿಲ್ಲ ಅಂತೇಳಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಸರ್. ಮೆಡಿಕಲ್ ರಿಪೋರ್ಟ್ ಎಲ್ಲ ತೋರಿಸ್ತೀವಿ ಅಂತ ಹೇಳಿದ್ರು, ಆದರೂ ಅವ್ರು ಕೇಳ್ತಿಲ್ಲ ಸರ್. ಇಲ್ಲ, ನಾವು ಟಾರ್ಚರ್ ಕೊಡ್ತಿದ್ದಾರೆ, ಇವತ್ತು ಬೇಕೇ ಬೇಕೇ ಬೇಕು ನಮಗೆ, ಇಲ್ಲ ನಾವು ಹೋಗಂಗಿಲ್ಲ ಅಂತ ಹೇಳ್ತಿದ್ದಾರೆ.
ಆಮೇಲೆ ಈಗ ಅದು ಹೋಗಿ ಕೇಳ್ತೀರಿ ನೀವು ಅಲ್ಲಿ, ಈಗ ಅವ್ರ ದುಡ್ಡು ಇಷ್ಟು ತೊಗೊಂಡಿರ್ತೀರಿ ಕಟ್ತಾ ಅಂತ ಹೇಳ್ತೀರಿ, ಏನಾದ್ರು ಗ್ಯಾಪ್ ಮಾಡಿದ್ರ? ಇದು ಫಸ್ಟ್ ಟೈಮ್ ಈ ಥರ ಆಗಿದ್ದು ಅಂತ?
ಇದೇ ಫಸ್ಟ್ ಟೈಮ್ ಆಗಿತ್ತು ಸರ್ ನಮ್ದು, ಈ ಥರ ಇದೇ ಫಸ್ಟ್ ಟೈಮ್ ಆಗಿತ್ತು ಸರ್ ನಮ್ಮದು ಗ್ಯಾಪ್.
ಎಷ್ಟು ಕಂತು ನಿಲ್ಸಿದ್ರಿ ಅಂತ?
ಇದೇ ಒಂದೇ ಕಂತು ಸರ್, ಇದೇ ಒಂದೇ ಕಂತು. ಇದು ಒಂದು
ಎಷ್ಟು ಬೆಳಿಗ್ಗೆ ಎಷ್ಟು ಗಂಟೆ ಬರ್ತಾರೆ, ಯಾವಾಗ ಎದ್ದು ಹೋಗ್ತಾರೆ ಅವರು?
ಒಂಬತ್ತು ಗಂಟೆಗೆ ಬಂದ್ರಂದ್ರೆ ನಾಲ್ಕು ತಾಸು ಇಲ್ಲೇ ಇರ್ತಾರೆ ಅವರು, ಹೋಗಂಗಿಲ್ಲ, ಇಲ್ಲ, ಟಾರ್ಚರ್ ಕೊಡ್ಕೊಂತ ಕುಂತಾರೆ.
ಹ್ಞೂ, ಎದ್ದು ಹೋಗಲ್ಲ, ಕೆಲಸ ಅಂಗಡಿ ಮಾಡೋಕ್ಕೂ ಬಿಡಲ್ಲ, ಏನಿಲ್ಲ. ಇವತ್ತು ಅಂಗಡಿ ಓಪನ್ ಆಯ್ತಾ ಹೆಂಗೆ ಇವತ್ತು?
ಇಲ್ಲ, ಬಂದ್ ಮಾಡ್ಬೇಕಾಗತ್ತೆ ನೋಡ್ರಿ ಸರ್, ಇದೆಲ್ಲ ಆತ ಹಿಂಗೆಲ್ಲ ಬಂದ್ ಮಾಡ್ಬೇಕಾಗತ್ತೆ ಸರ್. ಅವಮಾನ ಅವಮಾನ ಆಗತ್ತೆ ಸರ್. ಮತ್ತೆ ಯಾರು ಕಸ್ಟಮರ್ ಬಂದಿರ್ತಾರೆ, ಅವ್ರಿಗೆ ಏನು ತಿಳ್ಕೊಂತ ಅವ್ರು ನಮಗೆ ಡೌಟ್ ಮಾಡ್ತಾರೆ ನಮ್ಮ ಮೇಲೆ.
ಎರಡು ಲಕ್ಷ ಸಾಲ ತಗೊಂಡಿರ್ತಾರೆ, ಒಂದೂವರೆ ಲಕ್ಷ ಹಣ ಕಟ್ತಾರೆ. ಕಟ್ಟಿದ್ರು ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ಉಪಟಳ ಮಾಡ್ತಾ ಕಿರುಕುಳ ಮಾಡುವಂತಹದ್ದು. ಇನ್ನು ಅಂಗಡಿ ಇತ್ತು, ಇದನ್ನು ಓಪನ್ ಮಾಡಿ ದುಡಿದಿದ್ರೆ ಐದಾರು ಹತ್ತು ಸಾವಿರ ರೂಪಾಯಿ ಗಳ ಗಳಿಸ್ತಾ ಇದ್ರು. ಆದರೆ ಅಂಗಡಿನೂ ತೆಗೆಯಕ್ಕೆ ಬಿಡದೆ ಅವ್ರನ್ನ ಟಾರ್ಚರು ಮಾಡ್ತಾ ಈ ರೀತಿ ಖಾಸಗಿ ಫೈನಾನ್ಸ್ನ ಹಾವಳಿ ಹೆಚ್ಚಾಗಿ ಈ ರೀತಿ ಮಾಡ್ತಂದು ಒಂದು ಕಡೆಗೆ ಜನರು ಊರು ಬಿಡ್ತಾ ಇದ್ರೆ, ಇನ್ನು ಈ ರೀತಿಯ ಕೆಲಸ ಮಾಡುವಂಥ ಬಡವರಿಗೆ ಈ ರೀತಿ ಫೈನಾನ್ಸ್ ಕಿರುಕುಳ ಕೊಡ್ತಾ ಕಿರುಕುಳನ ಕೊಡ್ತಾ ಇರುವಂಥದ್ದು. ಇನ್ನಾದ್ರೂ ಜಿಲ್ಲೆಯಲ್ಲಿ ಸರ್ಕಾರ ಎಚ್ಚೆತ್ತು ಇಂಥ ವಿರುದ್ಧ ಕ್ರಮ ಕೈಗೊಳ್ಳೋದು ನಮ್ಮ ಆಶೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri.
ಕಂಪನಿಯ ಸಿಬ್ಬಂದಿ. ಈಗ ಆಲ್ರೆಡಿ ಸರ್ಕಾರಕ್ಕೂ ಕೂಡ ಸಾಲು ಸಾಲು ಮಹಿಳೆಯರು ದೂರನ್ನ ನೀಡಿದ್ದಾರೆ. ನಿನ್ನೆ ಮೊನ್ನೆಯಷ್ಟೇ ಅರವತ್ತು ವರ್ಷದ ವೃದ್ಧೆ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಮುಖ್ಯಮಂತ್ರಿಗಳಿಗೆ ಮಾಂಗಲ್ಯ ಸರವನ್ನ ಮತ್ತೊಬ್ರು ಪೋಸ್ಟ್ ಮೂಲಕ ರವಾನಿಸಿದ್ದಾರೆ. ಹಾಗೆ ಇವತ್ತು ಬೆಳಗ್ಗೆ ಕೊಡಗು ಭಾಗದ ಸ್ಟೋರಿಯೊಂದನ್ನ republic kannada ಎಕ್ಸ್ಕ್ಲೂಸಿವ್ ಆಗಿ ತೋರಿಸಿತ್ತು. ಗ್ರಾಮದ ಜನ ಹಗ್ಲೊತ್ನಲ್ಲಿ ಕಾಡಲ್ಲಿ ಹೋಗಿ ವಾಸ ಮಾಡ್ತಿದ್ದಾರೆ ಫಿನಾನ್ಸ್ ಕಂಪನಿಯ ಟಾರ್ಚರ್ ಇಂದ ಬಚಾವಾಗುವ ಸಲುವಾಗಿ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ದುಡ್ಡು ಕಟ್ಟುವಂತೆ ಟಾರ್ಚರ್ ಕೊಡ್ತಾ ಇದ್ದ ಫಿನಾನ್ಸ್ ಕಂಪನಿಯ ಸಿಬ್ಬಂದಿ ರಿಪಬ್ಲಿಕ್ ಕನ್ನಡದ ಕ್ಯಾಮೆರಾ ಕಾಣ್ತಾ ಇದ್ದಂತೆ ಕಳ್ಳರಂತೆ ಓಡ್ ಹೋಗಿದ್ದಾರೆ. ಬೆಳಗ್ಗಿನಿಂದಲೂ ಕೂಡ ಕಂತು ಕಟ್ಟುವಂತೆ ಟಾರ್ಚರ್ ಕೊಡ್ತಿದ್ರಂತೆ ಇವರು. ರಾಣೆಬೆನ್ನೂರು ನಗರದಲ್ಲಿ ನಡೆದಿರುವ ಹೈಡ್ರಾಮಾ, ಟಾರ್ಚರ್ ತಾಳಲಾಗದೆ ಕಣ್ಣೀರನ್ನ ಹಾಕಿದ್ದಾರೆ ಜಯಶ್ರೀ. ಎರಡೂವರೆ ಲಕ್ಷ ರೂಪಾಯಿ ಸಾಲ ಪಡೆದಿದ್ರು ಮಹಿಳೆ. ಹಾವೇರಿ ಜಿಲ್ಲೆಯ micro finance ಎರಡೂವರೆ ಲಕ್ಷ ಹಣಕ್ಕೋಸ್ಕರ ಬೆಳಗ್ಗಿನಿಂದಲೂ ಕೂಡ ಪೀಡಿಸ್ತಾ ಇದ್ರಂತೆ.
ಮಠ ಧಮಕಿ ಹಾಕಿರಿ ಅಣ್ಣ. ಅವರು ಕ್ಯಾನ್ಸರ್ ಐತೆ ಅಂತ ಹೇಳಿದ್ರಲ್ಲ, ಕ್ಯಾನ್ಸರ್ ಐತೆ ಅಂತ ಹೇಳಿದ್ರಲ್ಲ, ಹಣ ಹಾಕಿದ್ರಲ್ಲ ಹೆಣ್ಮಕ್ಳು, ಹೆಣ್ಮಕ್ಳು ಹಾಕಿದ್ರಲ್ಲ, ಕ್ಯಾನ್ಸರ್ ಐತೆ ಅಂತ ಮತ್ತೆ ದುಡ್ಡು ಕಟ್ಸಿರಕ್ ಬರೋಲ್ಲ ಅಲ್ರಿ?
ಬ್ರದರ್, ನೀವ್ ಯಾಕೆ ನೀವ್ ಯಾಕೆ ಮಾಡಿಯಾ ಮತ್ತೆ ಓಡಾಕ್ ಹೋಗ್ತಿದ್ಯಾ? ಹಿಂಗ್ಯಾಕ್ ಮಾಡ್ತೀರಿ? ಇಲ್ಲ, ನಾವ್ ನೀ ಮಾಡ ನಾವ್ ನೀ ಮಾಡತ್ತೆ ಹಂಗ.
ಅಲ್ರಿ, ಕಣ್ಣೀರ್ ಹಾಕಾಕತ್ತಿದ್ರೆ ಬಿಡಾಕತ್ತಿಲ್ಲಲ್ಲ ಅವ್ರು.
ಏನ್ ಏನ್
ಕ್ಯಾನ್ಸರ್ ಹಾಕಿದ್ ಅಲ್ರಿ,
ನಮ್ ಕೆಲಸ ನೋಡ್ಬೇಕಲ್ರಿ.
ನೀವು ನಿಂತ್ಕೊಳ್ಳಿ.
ನಿಮ್
ಆಯ್ತು,
ಏನ್
ಕ್ಯಾನ್ಸರ್ ಹಂಗಾರೆ ಅವ್ರ ಮರ್ತನ ಹಾಳು ಮಾಡ್ಬೇಕ
ಹೇಳಿದ್ರಲ್ಲ, ಓಡಾಕದ ಯಾಕೆ? ನಿಂತ್ಕೊಂಡು ಮಾತಾಡು.
ಯಾಕೆ ಹೋಗ್ತಾ ಇದ್ರ? ಏನಾದ್ರು ತಪ್ಪು ಮಾಡ್ರಾ?
ಅಲ್ಲ, ಅವ್ರ ಮರ್ತನ ಹಾಳು ಮಾಡ್ಬೇಕ ಅಲ್ರಿ?
ನಿಂತ್ಕೊಂಡ್ ಏನಂದ್ ಮಾತಾಡ್ರಿ.
ತಪ್ಪಾಯ್ತು ಅಂದ್ರೆ ಅವ್ರಿಗೆ ಮೂವತ್ ಮರ್ಯಾದೆ ಬರ್ತೈತೆ, ಅವ್ರಿಗೆ ಅನ್ಯಾಯ ಮಾಡಿದ್ರು ಅಲ್ರಿ.
ನಿಂತ್ ಮಾತಾಡ್ರಿ. ನಾವೇನ್ ನಿಮ್ಗೆ ಹೊಡ್ಯಕ್ ಬಂದ ಬೈಯಕ್ ಬಂದಿಲ್ಲಲ್ಲ, ಮಾತಾಡ್ರಿ.
ಅಂಗಡಿಯಾಗ ದುಡ್ಕೊಂಡ್ ತಿನ್ನಾಕತ್ತಾರ ಅವ್ರು. ಅಲ್ರಿ, ಅಂಗಡಿಯಾಗ ದುಡ್ಕೊಂಡ್ ತಿನ್ನಾಕತ್ತಾರ,
ನೀವ್ ಯಾರು? I D card, I D
ಹಾಕೋರಿ, ರೆಡಿ ಕಡೆ ಹಾಕೋರಿ, ಹಾಕೋರಿ, ರೆಡಿ ಕಡೆ ಹಾಕೋರಿ.
ದುಡ್ಕೊಂಡ್ ತಿನ್ನಾಕತ್ತಾರ ಅಂಗಡಿಯಾಗ
ಆಯ್ತು, ಹಾಕೋರಿ, ಹಾಕೋರಿ ನೀವು.
ಅಲ್ರಿ.
ಈಗ ಕಟ್ಟಬೇಕಂತ ಹೇಳ ಅಂತಾರ್ರಿ.
ಹಾಂ
ಮುಂದಿನ ತಿಂಗಳನು ಹಿಂಗೆ ಮಾಡಿದ್ರು ಅವ್ರು.
ಹಾಂ
ಬಂಗಾರ ಗಿಂಗಾರ ಅಡ ಇಟ್ಟು ತುಂಬ ಕಳ್ಸಿದ್ವಿ ನಾವು.
ಹಾಂ.
ಈಗ ಈ ಸಲಾನು ಹಂಗ ಮುಂದಿನ ತಿಂಗಳ ಒಂದ ತುಂಬ್ತೇವೆ ಅಂತ ಹೇಳಿದ್ರು ಕೇಳವಲ್ರಿ ಅವ್ರು. ಒಂದ ತಿಂಗಳಿಂದ ಐತ್ರಿ ಇದು ತುಂಬೋದು. ನಾವು ಏನು ಭಾಳ ಇಲ್ಲ ತುಂಬೋದು, ಇದು ಒಂದು ತಿಂಗಳದ್ದು ತುಂಬೋದೈತಿ. ಮುಂದಿನ ತಿಂಗಳ ತುಂಬ್ತೇವೆ ಅಂದ್ರೂ ಹಿಂಗೆ ಮಾಡಂತಾರ.
ಎಲ್ಲಿ ಹುಷಾರಿರ್ಲಿಲ್ಲ ಯಾರಿಗೂ? ಹುಷಾರ್ ನೋಡಕ್ ಹೊರಟಿದ್ರೆ?
ನೋಡಾಕ ಹೊಂಟೇವ್ರಿ.
ಯಾರು ಯಾರು ಹುಷಾರಿಲ್ಲ ನೀವು?
ನಮ್ಮ ಚಿಕ್ಕಮ್ಮ
ಎಲ್ಲಿ ಎಲ್ಲಿ ಅಡ್ಮಿಟ್ ಇದ್ರು?
ಕೆಮ್ಸಲ್ಲ.
ಹುಬ್ಳಿ ಕೆಮ್ಸ್. ಅದಕ್ಕೆ ಏನಂದ್ರ ಅವರು?
ನಾವ್ ಏನ್ ಮಾಡ್ಬೇಕ್ರಿ, ಎಲ್ಲಾರ್ದು ಇರ್ತೈತಿ.
ಇಲ್ಲಂತ್ರಿ, ಕಟ್ಟೆ ಹೋಗ್ಬೇಕಂತ್ರಿ.
ನೀವು ಕಟ್ಲಿಲ್ಲ ಅಂದ್ರ ಇವ್ರಿಗೂ ಫ್ಯಾಮ್ಲಿಗೆ ಇದಾಗ್ತೈತಿ, ಸಂಬಂಧ ಇಲ್ಲ ಅಂತ್ರಿ
ಸತ್ರವ್ರಿಗೆ ಸಂಬಂಧ ಇಲ್ಲ ಅಂತ್ರಿ, ಕಟ್ಟೆ ಹೋಗ್ಬೇಕಂತ್ರಿ.
ಅಗಾರ ಈಗ
ಅವ್ರಿಗೆ.
ಏನ್ ಏನಂದ್ರಮ್ಮ?
ಬೆಳಗ್ಗೆ ಎಷ್ಟು ಎಷ್ಟು ಗಂಟೆಗೆ ಬಂದು ಕುಂತಾರ್ರಿ ಇವ್ರು?
ಈಗ ಮೂರ್ ತಾಸ ಆತ್ರಿ ಅವ್ರು ಬಂದ್ ಕುಂತ.
ಅಣ್ಣ ತಡಿ, ಎಷ್ಟೊತ್ತಿಗೆ ಬಂದು ಕುಂತಾರಮ್ಮ?
ಹ್ಮ್
ಭಾಳ ಆತಾತ್ರಿ ಅವ್ರು ಬಂದ್, ಒಂದ್ ಹತ್ತುವರೆಗೆ ಬಂದ್ ಕುಂತಾರ್ರಿ.
ಹಾಂ, ನಿಮ್ಮ ಸಮಸ್ಯೆ ಹೇಳ್ಕೊಂಡ್ರ?
ಹೇಳೇವ್ರಿ,
ಎಲ್ಲ ಹೇಳಿದ್ರು.
ಏನಂತ ಹೇಳಿದ್ರು?
ಏನ್ ಹೇಳಿದ್ರು ಅವ್ರು ಏನು ಹೇಳವಲ್ರಿ.
ಹಿಂಗ ಹಿಂಗ ಐತ್ರಿ ಅಂತ ಹೇಳಿದ್ರೆ ಎದ್ದು ಹೋಗಾಕ ತಯಾರಿಲ್ಲ.
ಒಟ್ಟು ಕಟ್ಟೆ ಹೋಗ್ಬೇಕು.
ಹಾ,
ಕಟ್ಟ ಹೋಗ್ಬೇಕು.
ಸತ್ರ ನಾವೇನ್ ಮಾಡಿರಿ, ನಮ್ ರೂಲ್ಸ್ ಐತಿ, ನಾವ್ ತಗೊಂಡ್ ಹೋಗ್ಬೇಕಂತಾರ.
ನಾವೇನ್ ಮಾಡ್ರಿ?
ಇರ್ರಿ, ಅವ್ರು ಮಾತಾಡ್ತೇವೆ. ಅಮ್ಮ, ಎಷ್ಟೊತ್ತಿಗೆ ಬಂದು ಈಗ ನೀವು ಹೋಟೆಲ್ಲು ಬಂದು ಇಳ್ತಿದ್ರಾ?
ಮತ್ತ ಅವ್ರು ಎದ್ದು ಹೋದ್ರ ನಾವ್ ಹೆಂಗ್ ಮಾಡ್ಬೇಕ್ರಿ? ಮೂರು ಮಂದಿ ಇಲ್ಲೇ ಕುಂತೇವಿಲ್ರಿ.
ಹಾಂ
ಅಡ್ಗೆ ಮಾಡೋರು ಯಾರ್ರಿ? ನಾನ ಅಲ್ರಿ ಮಾಡೋದು.
ಹಾಂ.
ಮಾತಾಡ್ಕೊಂತ ಕುಂತಿದ್ದೇವ್ರಿ.
ಹೆಣ್ಮಕ್ಳು ಕಷ್ಟ ಇಲ್ಲಿ, ಹೆಣ್ಮಕ್ಳು ಕಷ್ಟ ಐತ್ರಿ.
ಹಾಂ, ಇಲ್ಲ ಇಲ್ಲ, ಮೂರು ಜನ ಇತ್ತು.
ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಹೆಚ್ಚಾಗ್ತಾ ಇರುವಂತದ್ದು. ಹೀಗಾಗಿ ಜನರಿಗಾಗಲೇ ಕೆಲವೊಂದು ಕೆಲವೊಂದು ಭಾಗದಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನರು ಸಾಲವನ್ನು ಕಟ್ಟಕ್ಕಾಗದೆ ಊರಿಗೆ ಊರೇ ಖಾಲಿ ಮಾಡಿರುವಂತದ್ದು. ಅದು ಅಲ್ಲದೆ ಈಗ ಸಿಟಿಗೆ ಬಂದ್ರೆ ರಾಣೆಬೆನ್ನೂರು ನಾನು ಇವತ್ತು ಸಿದ್ದೇಶ್ವರದಲ್ಲಿ ಇದ್ದೀನಿ, ಇಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಅಂಬಿಕಾ ಸಾವಜಿ ಹೋಟೆಲ್ ಅಂತ ಇವ್ರೇನ್ ಮಾಡಿರ್ತಾರೆ ಅಂದ್ರೆ ಈ ಹೋಟೆಲ್ ನಿರ್ಮಾಣ ಮಾಡ್ಲಿಕ್ಕೆ ಎರಡು ಲಕ್ಷ ರೂಪಾಯಿ ಸಾಲ ತಗೊಂಡಿರ್ತಾರೆ. ಅದರಲ್ಲಿ ಒಂದೂವರೆ ಲಕ್ಷ ಕಟ್ಟಿರ್ತಾರೆ. ಒಂದು ಕಂತು ಬಾಕಿ ಇರುವಂತದ್ದು ಕೇವಲ ಹನ್ನೆರಡು ಸಾವಿರ ರೂಪಾಯಿ ಒಂದು ಕಂತು ಬಾಕಿ ಇರುವಂತದ್ದು. ಹೀಗಾಗಿ ಅವ್ರ ಮನೆಗೆ ಅವರು ಕೆಲಸ ಮಾಡುವಂತ ಮನೆಗೂ ಹೋಗಿದ್ರು, ಅಲ್ಲಿ ಇಲ್ಲ ಅಂದ ತಕ್ಷಣ ಹೋಟೆಲ್ಗೆ ಬಂದು ಹೋಟೆಲ್ಗೂ ಕೂಡ ಒಂದು ಇಲ್ಲಿ ಅಂಗಡಿಯನ್ನ ಬಂದ್ ಮಾಡಿಸಿ ಸೆಟರ್ಸ್ ಅನ್ನ ಎಳೆದು ಒಳಗಡೆ ನಾಲ್ಕು ಜನ ಫೈನಾನ್ಸ್ ಕೂತ್ಕೊಂಡಿರುವಂತದ್ದು. ಹೆಣ್ಮಕ್ಳದ್ದು ಕೂಡ ಹಣ ಕಟ್ಟಿ ಉರ್ಲಾಕೊಳ್ಳಿ, ನಂಗೆ ಸಮಸ್ಯೆ ಇಲ್ಲ, ಸಂಬಂಧ ಇಲ್ಲ, ದುಡ್ಡು ಕೊಡಿ ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ republic kannada ಕ್ಯಾಮರಾ ಬಂದ ತಕ್ಷಣ ನೋಡ್ತಿರೋ ದೃಶ್ಯದಲ್ಲಿ ಇವು ಖಾಸಗಿ ಫೈನಾನ್ಸ್ನ ವರ್ಕರ್ ಬೈಕ್ಗಳು. ನಾವು ಬಂದ ತಕ್ಷಣ ಏನ್ ಮಾಡ್ತಾರೆ ಅಂತಂದ್ರೆ ಕ್ಯಾಮರಾ ನೋಡಿದ ತಕ್ಷಣ ಶೂಟಿಂಗ್ ಮಾಡ್ತಾರೆ, ನಮ್ಮ ಮರ್ಯಾದೆ ಹೋಗುತ್ತೆ ಒಂದು ಕಾರಣಕ್ಕಾಗಿ ಇಲ್ಲಿಂದ ಓಡೋಗ್ತಾರೆ. ನಾನು ತೋರಿಸ್ತಾ ಹೋಗ್ತೀನಿ. ಈಗ ಇಲ್ಲಿ ಇದು ಅಂಬಿಕಾ ಹೋಟೆಲ್. ಈ ಹೋಟೆಲ್ ಒಳಗಡೆ ಕೂತ್ಕೊಂಡಿರುವಂತದ್ದು ಸಾಕಷ್ಟು ಸಾಲ ಶೂಲ ಮಾಡಿ ಜನರು ಜೀವನ ಮಾಡ್ತಿರುವಂತದ್ದು. ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದಾಗಿ ಇದೀಗ ಹಣ ಕೊಟ್ಟರು ಕೂಡ ಸರಿಯಾಗಿ ಕೆಲಸವನ್ನ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಿರೋ ಜನರಿಗೆ ಇದೀಗ ಹಣ ಕೊಟ್ಟರು ಕೂಡ ಅವರು ದುಡ್ಡನ್ನ ಕಟ್ಟಿ ಅಂತ ಕಾಡ್ತಿರುವಂತಹದ್ದು. ಅದೇ ಮಾಲೀಕರಂತ ಸೂರಜ್ ನಮ್ಮ ಜೊತೆಗೆ ಮಾತಾಡ್ತಾ ಹೋಗ್ತೀನಿ. ಸೂರಜ್, ಏನಾಯ್ತು ನಿಜಕ್ಕೂ? ಎಷ್ಟು ಸಾಲ ತಗೊಂಡಿದ್ರಿ, ಏನ್ ಸಮಸ್ಯೆ ಅಂತ?
ಸರ್, ಒಂದು ಫೈನಾನ್ಸ್ ಒಳಗೆ ನಾವು ಸಾಲ ತೊಗೊಂಡಿದ್ವಿ ಸರ್, ಎರಡೂವರೆ ಎರಡೂವರೆ ಲಕ್ಷ ರೂಪಾಯಿ ಸುಮಾರು ಇತ್ತು ಸರ್ ಅದು. ಆಮೇಲೆ ನಾವು ಒಂದೂವರೆ ವರ್ಷ ಆತು ಕಟ್ಟಾಗತ್ತೆ, ಹದಿನೈದು ಕಂತು ಆಗಿದ್ದು ಸರ್. ಎಲ್ಲ ಬ್ಯಾಂಕ್ ಕಟ್ಟಾಗಿದ್ದು ಸರ್, ಏನೂ ಸಮಸ್ಯೆ ಇಲ್ಲ. ಇದು ಒಂದೇ ಕಂತು ಮಿಸ್ ಆಗಿದ್ದಕ್ಕೆ ಏನೋ ಮೆಡಿಕಲ್ ಇಶ್ಯೂ ಇತ್ತು ಅಂತೇಳಿ ಮಿಸ್ ಆಯ್ತು ಸರ್. ನಮಗೆ ಎಮರ್ಜೆನ್ಸಿ ಇದೆ ಸ್ವಲ್ಪ, ನಾವು ಹೋಗಬೇಕು, ಅರ್ಜೆಂಟ್ ಇದೆ ಸ್ವಲ್ಪ ನಮ್ಮದು ಮೆಡಿಕಲಿಗೆ, ನಾವು ಹಾಸ್ಪಿಟಲ್ ಹೋಗ್ಬೇಕು ಅಂತ ಹೇಳಿದ್ದಕ್ಕೆ, ಇಲ್ಲ ಅದೆಲ್ಲ ನಮ್ಗೆ ಸಂಬಂಧ ಇಲ್ಲ, ಯಾರು ಸತ್ರೇನು ಬಿಟ್ರೇನು ನಮಗೆ ಅದು ಸಂಬಂಧ ಇಲ್ಲ, ನಮಗೆ ಕಟ್ಟೆ ಹೋಗ್ಬೇಕು ನೀವು ಅಂತೇಳಿ ಕುರ್ಚಿ ಎಲ್ಲ ತೂರಿ ನಮಗೆ ಟಾರ್ಚರ್ ಮಾಡ್ತಾ ಇದ್ರು ಸರ್. ನಾಲ್ಕು ತಾಸು ಇಲ್ಲೇ ಇದ್ರು ಸರ್ ಅವ್ರು, ನಾಲ್ಕು ಜನ.
ಎಷ್ಟು ಗಂಟೆಗೆ ಬರ್ತಾರೆ ಬೆಳಗ್ಗೆ ಅವರು ಅಂತ?
ಬೆಳಗ್ಗಿನ ಬರ್ತಾರೆ ಸರ್, ಒಂದು ಒಂಬತ್ತುವರೆ ಮಟ ಹಂಗೆ ಬರ್ತಾರೆ ಸರ್. ಹನ್ನೆರಡು ಒಂದು ಗಂಟೆ ಮಟ ಹೋಗಂಗಿಲ್ಲ ಸರ್. ನಾವು ಅಂಗಡಿ ತೆಗಿಬೇಕು ಏನೋ ನಮ್ಗೆ ಅರ್ಥನ ಆಗುತ್ತಿಲ್ಲ, ಎಲ್ಲ ರೆಂಟ್ ಸರ್ ಇದು ಮೊದಲ ನಮ್ಮದು.
ಈಗ ನೀವು ಹೇಳ್ಕೊಂಡ್ರ ಸರ್ ಈ ಥರ ಎದ್ದು ಹೋಗಿ ಕೆಲಸ ಮಾಡಿ ಕಟ್ತೇವೆ ಅಂತ ಏನಾರು ಹೇಳಿದ್ರ?
ಎಲ್ಲ ಹೇಳಿದೆ ಸರ್, ಎಲ್ಲ ಹೇಳಿದೆ ಸರ್, ನಮ್ದೆಲ್ಲ ಹಿಂಗೈತಿ, ನಮ್ಗೆ ಟೈಮ್ ಕೊಡಿ, ನಾವು ಮಂತ್ ಎಂಡ್ ಮಟ್ಟ ಕಟ್ತೀವಿ, ಒಂದು ಎಂಟು ದಿನ ತಡೀರಿ, ನಮ್ದು ಹಿಂಗೆ ಮೆಡಿಕಲ್ ಇಶ್ಯೂ ಆಗಿದೆ, ಇದೊಂದೇ ನಮ್ಮದು ಕಂತು ಹಿಂಗಾಗಿದ್ದು, ಹಳೇದೇನು ಆಗಿಲ್ಲ ಅಂತೇಳಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಸರ್. ಮೆಡಿಕಲ್ ರಿಪೋರ್ಟ್ ಎಲ್ಲ ತೋರಿಸ್ತೀವಿ ಅಂತ ಹೇಳಿದ್ರು, ಆದರೂ ಅವ್ರು ಕೇಳ್ತಿಲ್ಲ ಸರ್. ಇಲ್ಲ, ನಾವು ಟಾರ್ಚರ್ ಕೊಡ್ತಿದ್ದಾರೆ, ಇವತ್ತು ಬೇಕೇ ಬೇಕೇ ಬೇಕು ನಮಗೆ, ಇಲ್ಲ ನಾವು ಹೋಗಂಗಿಲ್ಲ ಅಂತ ಹೇಳ್ತಿದ್ದಾರೆ.
ಆಮೇಲೆ ಈಗ ಅದು ಹೋಗಿ ಕೇಳ್ತೀರಿ ನೀವು ಅಲ್ಲಿ, ಈಗ ಅವ್ರ ದುಡ್ಡು ಇಷ್ಟು ತೊಗೊಂಡಿರ್ತೀರಿ ಕಟ್ತಾ ಅಂತ ಹೇಳ್ತೀರಿ, ಏನಾದ್ರು ಗ್ಯಾಪ್ ಮಾಡಿದ್ರ? ಇದು ಫಸ್ಟ್ ಟೈಮ್ ಈ ಥರ ಆಗಿದ್ದು ಅಂತ?
ಇದೇ ಫಸ್ಟ್ ಟೈಮ್ ಆಗಿತ್ತು ಸರ್ ನಮ್ದು, ಈ ಥರ ಇದೇ ಫಸ್ಟ್ ಟೈಮ್ ಆಗಿತ್ತು ಸರ್ ನಮ್ಮದು ಗ್ಯಾಪ್.
ಎಷ್ಟು ಕಂತು ನಿಲ್ಸಿದ್ರಿ ಅಂತ?
ಇದೇ ಒಂದೇ ಕಂತು ಸರ್, ಇದೇ ಒಂದೇ ಕಂತು. ಇದು ಒಂದು
ಎಷ್ಟು ಬೆಳಿಗ್ಗೆ ಎಷ್ಟು ಗಂಟೆ ಬರ್ತಾರೆ, ಯಾವಾಗ ಎದ್ದು ಹೋಗ್ತಾರೆ ಅವರು?
ಒಂಬತ್ತು ಗಂಟೆಗೆ ಬಂದ್ರಂದ್ರೆ ನಾಲ್ಕು ತಾಸು ಇಲ್ಲೇ ಇರ್ತಾರೆ ಅವರು, ಹೋಗಂಗಿಲ್ಲ, ಇಲ್ಲ, ಟಾರ್ಚರ್ ಕೊಡ್ಕೊಂತ ಕುಂತಾರೆ.
ಹ್ಞೂ, ಎದ್ದು ಹೋಗಲ್ಲ, ಕೆಲಸ ಅಂಗಡಿ ಮಾಡ್ಕೊ ಬಿಡಲ್ಲ, ಏನಿಲ್ಲ. ಇವತ್ತು ಅಂಗಡಿ ಓಪನ್ ಆಯ್ತಾ ಹೆಂಗೆ ಇವತ್ತು?
ಇಲ್ಲ, ಬಂದ್ ಮಾಡ್ಬೇಕಾಗತ್ತೆ ನೋಡ್ರಿ ಸರ್, ಇದೆಲ್ಲ ಆತ ಹಿಂಗೆಲ್ಲ ಬಂದ್ ಮಾಡ್ಬೇಕಾಗತ್ತೆ ಸರ್. ಅವಮಾನ ಅವಮಾನ ಆಗತ್ತೆ ಸರ್. ಮತ್ತೆ ಯಾರು ಕಸ್ಟಮರ್ ಬಂದಿರ್ತಾರೆ, ಅವ್ರಿಗೆ ಏನು ತಿಳ್ಕೊಂತ, ಅವ್ರು ನಮಗೆ ಡೌಟ್ ಮಾಡ್ತಾರೆ ನಮ್ಮ ಮೇಲೆ.
ಎರಡು ಲಕ್ಷ ಸಾಲ ತಗೊಂಡಿರ್ತಾರೆ, ಒಂದೂವರೆ ಲಕ್ಷ ಹಣ ಕಟ್ತಾರೆ. ಕಟ್ಟಿದ್ರು ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ಉಪಟಳ ಮಾಡ್ತಾ ಕಿರುಕುಳ ಮಾಡುವಂತಹದ್ದು. ಇನ್ನು ಅಂಗಡಿ ಇತ್ತು, ಇದನ್ನು ಓಪನ್ ಮಾಡಿ ದುಡಿದಿದ್ರೆ ಐದಾರು ಹತ್ತು ಸಾವಿರ ರೂಪಾಯಿ ಗಳ ಗಳಿಸ್ತಾ ಇದ್ರು. ಆದರೆ ಅಂಗಡಿನೂ ತೆಗೆಯಕ್ಕೆ ಬಿಡದೆ ಅವ್ರನ್ನ ಟಾರ್ಚರು ಮಾಡ್ತಾ ಈ ರೀತಿ ಖಾಸಗಿ ಫೈನಾನ್ಸ್ನ ಹಾವಳಿ ಹೆಚ್ಚಾಗಿ ಈ ರೀತಿ ಮಾಡ್ತಂದು ಒಂದು ಕಡೆಗೆ ಜನರು ಊರು ಬಿಡ್ತಾ ಇದ್ರೆ, ಇನ್ನು ಈ ರೀತಿಯ ಕೆಲಸ ಮಾಡುವಂಥ ಬಡವರಿಗೆ ಈ ರೀತಿ ಫೈನಾನ್ಸ್ನವರು ಕಿರುಕುಳ ಕೊಡ್ತಾ ಕಿರುಕುಳನ ಕೊಡ್ತಾ ಇರುವಂಥದ್ದು. ಇನ್ನಾದ್ರೂ ಜಿಲ್ಲೆಯಲ್ಲಿ ಸರ್ಕಾರ ಎಚ್ಚೆತ್ತು ಇಂಥ ವಿರುದ್ಧ ಕ್ರಮ ಕೈಗೊಳ್ಳೋದು ನಮ್ಮ ಆಶೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri.
ಕಂಪನಿಯ ಸಿಬ್ಬಂದಿ. ಈಗ ಆಲ್ರೆಡಿ ಸರ್ಕಾರಕ್ಕೂ ಕೂಡ ಸಾಲು ಸಾಲು ಮಹಿಳೆಯರು ದೂರನ್ನ ನೀಡಿದ್ದಾರೆ. ನಿನ್ನೆ ಮೊನ್ನೆಯಷ್ಟೇ ಅರವತ್ತು ವರ್ಷದ ವೃದ್ಧೆ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಮುಖ್ಯಮಂತ್ರಿಗಳಿಗೆ ಮಾಂಗಲ್ಯ ಸರವನ್ನ ಮತ್ತೊಬ್ರು ಪೋಸ್ಟ್ ಮೂಲಕ ರವಾನಿಸಿದ್ದಾರೆ. ಹಾಗೆ ಇವತ್ತು ಬೆಳಗ್ಗೆ ಕೊಡಗು ಭಾಗದ ಸ್ಟೋರಿಯೊಂದನ್ನ republic kannada ಎಕ್ಸ್ಕ್ಲೂಸಿವ್ ಆಗಿ ತೋರಿಸಿತ್ತು. ಗ್ರಾಮದ ಜನ ಹಗ್ಲೊತ್ನಲ್ಲಿ ಕಾಡಲ್ಲಿ ಹೋಗಿ ವಾಸ ಮಾಡ್ತಿದ್ದಾರೆ ಫಿನಾನ್ಸ್ ಕಂಪನಿಯ ಟಾರ್ಚರ್ ಇಂದ ಬಚಾವಾಗುವ ಸಲುವಾಗಿ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ದುಡ್ಡು ಕಟ್ಟುವಂತೆ ಟಾರ್ಚರ್ ಕೊಡ್ತಾ ಇದ್ದ ಫಿನಾನ್ಸ್ ಕಂಪನಿಯ ಸಿಬ್ಬಂದಿ ರಿಪಬ್ಲಿಕ್ ಕನ್ನಡದ ಕ್ಯಾಮೆರಾ ಕಾಣ್ತಾ ಇದ್ದಂತೆ ಕಳ್ಳರಂತೆ ಓಡ್ ಹೋಗಿದ್ದಾರೆ. ಬೆಳಗ್ಗಿನಿಂದಲೂ ಕೂಡ ಕಂತು ಕಟ್ಟುವಂತೆ ಟಾರ್ಚರ್ ಕೊಡ್ತಿದ್ರಂತೆ ಇವರು. ರಾಣೆಬೆನ್ನೂರು ನಗರದಲ್ಲಿ ನಡೆದಿರುವ ಹೈಡ್ರಾಮಾ, ಟಾರ್ಚರ್ ತಾಳಲಾಗದೆ ಕಣ್ಣೀರನ್ನ ಹಾಕಿದ್ದಾರೆ ಜಯಶ್ರೀ. ಎರಡೂವರೆ ಲಕ್ಷ ರೂಪಾಯಿ ಸಾಲ ಪಡೆದಿದ್ರು ಮಹಿಳೆ. ಹಾವೇರಿ ಜಿಲ್ಲೆಯ micro finance ಎರಡೂವರೆ ಲಕ್ಷ ಹಣಕ್ಕೋಸ್ಕರ ಬೆಳಗ್ಗಿನಿಂದಲೂ ಕೂಡ ಪೀಡಿಸ್ತಾ ಇದ್ರಂತೆ.
ಮಠ ಧಮಕಿ ಹಾಕಿರಿ ಅಣ್ಣ. ಅವರು ಕ್ಯಾನ್ಸರ್ ಐತೆ ಅಂತ ಹೇಳಿದ್ರಲ್ಲ, ಕ್ಯಾನ್ಸರ್ ಐತೆ ಅಂತ ಹೇಳಿದ್ರಲ್ಲ, ಹಣ ಹಾಕಿದ್ರಲ್ಲ ಹೆಣ್ಮಕ್ಳು, ಹೆಣ್ಮಕ್ಳು ಹಾಕಿದ್ರಲ್ಲ, ಕ್ಯಾನ್ಸರ್ ಐತೆ ಅಂತ ದುಡ್ಡು ಕಟ್ಸಿರಕ್ ಬರೋಲ್ಲ ಅಲ್ರಿ.
ಬ್ರದರ್, ನೀವ್ ಯಾಕೆ ನೀವ್ ಯಾಕೆ ಹೊಡಿಯ ಓಡಾಕ್ ಹೋಗ್ತಿದ್ಯಾ? ಹಿಂಗ್ಯಾಕ್ ಮಾಡ್ತೀರಿ? ಇಲ್ಲ, ನಾವ್ ನೀ ಮಾಡ ನಾವ್ ನೀ ಮಾಡತ್ತೆ ಹಂಗ.
ಅಲ್ರಿ, ಕಣ್ಣೀರ್ ಹಾಕಾಕತ್ತಿದ್ರೆ ಬಿಡಾಕತ್ತಿಲ್ಲಲ್ಲ ಅವ್ರು ಕ್ಯಾನ್ಸರ್ ಹಾಕಿದ್
ಏನ್ ಏನ್ ಸಮಸ್ಯೆ
ನಮ್ ಕೆಲಸ ನೋಡ್ಬೇಕಲ್ರಿ.
ಅಲ್ರಿ.
ನೀವು ನಿಂತ್ಕೊಳ್ರಿ.
ನಿಮ್
ಆಯ್ತು, ಹೇಳಿದ್ರಲ್ಲ,
ಏನ್ ಏನಾಗಿದೆ?
ಹಂಗಾರೆ ಅವ್ರ ಮರ್ತನ ಹಾಳು ಮಾಡ್ಬೇಕ
ಓಡಾಕದ ಯಾಕೆ? ನಿಂತ್ಕೊಂಡು ಮಾತಾಡು.
ಯಾಕೆ ಹೋಗ್ತಾ ಇದ್ರ? ಏನೇನೋ ತಪ್ಪು ಮಾಡ್ರಾ?
ಅಲ್ಲ, ಅವ್ರ ಮರ್ತನ ಹಾಳು ಮಾಡ್ಬೇಕ ಅಲ್ರಿ.
ನಿಂತ್ಕೊಂಡ್ ಏನಂದ್ ಮಾತಾಡ್ರಿ.
ತಪ್ಪಾಯ್ತು ಅಂದ್ರೆ ಅವ್ರಿಗೆ ಮೂವತ್ ಮರ್ಯಾದೆ ಬರ್ತೈತೆ, ಅವ್ರಿಗೆ ಅನ್ಯಾಯ ಮಾಡಿದ್ರು ಅಲ್ರಿ.
ನಿಂತ್ ಮಾತಾಡ್ರಿ. ನಾವೇನ್ ನಿಮ್ಗೆ ಹೊಡ್ಯಕ್ ಬಂದ ಬೈಯಕ್ ಬಂದಿಲ್ಲಲ್ಲ, ಮಾತಾಡ್ರಿ.
ಅಂಗಡಿಯಾಗ ದುಡ್ಕೊಂಡ್ ತಿನ್ನಾಕತ್ತಾರ ಅವ್ರು. ಅಲ್ರಿ, ಅಂಗಡಿಯಾಗ ದುಡ್ಕೊಂಡ್ ತಿನ್ನಾಕತ್ತಾರ,
ನೀವ್ ಯಾರು? I D card I D
ಹಾಕೋರಿ, ರೆಡಿ ಹಾಕೋರಿ, ಹಾಕೋರಿ, ರೆಡಿ ಹಾಕೋರಿ.
ದುಡ್ಕೊಂಡ್ ತಿನ್ನಾಕತ್ತಾರ ಅಂಗಡಿಯಾಗ
ಆಯ್ತು, ಹಾಕೋರಿ, ಹಾಕೋರಿ ನೀವು.
ಅಲ್ರಿ.
ಈಗ ಕಟ್ಟಬೇಕಂತ ಹೇಳ ಅಂತಾರ್ರಿ.
ಹಾಂ
ಮುಂದಿನ ತಿಂಗಳನು ಹಿಂಗೆ ಮಾಡಿದ್ರು ಅವ್ರು.
ಹಾಂ
ಬಂಗಾರ ಗಿಂಗಾರ ಅಡ ಇಟ್ಟು ತುಂಬ ಕಳ್ಸಿದ್ವಿ ನಾವು.
ಹಾಂ
ಈಗ ಈ ಸಲಾನು ಹಂಗ ಮುಂದಿನ ತಿಂಗಳ ಒಂದ ತುಂಬ್ತೇವೆ ಅಂತ ಹೇಳಿದ್ರು ಕೇಳವಲ್ರಿ ಅವ್ರು. ಒಂದ ತಿಂಗಳಿಂದ ಐತ್ರಿ ಇದು ತುಂಬೋದು, ನಾವು ಏನು ಭಾಳ ಇಲ್ಲ ತುಂಬೋದು. ಇದು ಒಂದು ತಿಂಗಳದ್ದು ತುಂಬೋದೈತಿ, ಮುಂದಿನ ತಿಂಗಳ ತುಂಬ್ತೇವೆ ಅಂದ್ರೂ ಹಿಂಗೆ ಮಾಡಂತಾರ.
ಎಲ್ಲಿ ಹುಷಾರಿರ್ಲಿಲ್ಲ ಯಾರಿಗೂ? ಹುಷಾರ್ ನೋಡಕ್ ಹೊರಟಿದ್ರೆ ಯಾರು ಯಾರು ಹುಷಾರಿಲ್ಲ ನೀವು?
ನೋಡಾಕ ಹೊಂಟೇವ್ರಿ. ನಮ್ಮ ಚಿಕ್ಕಮ್ಮ
ಎಲ್ಲಿ ಎಲ್ಲಿ ಅಡ್ಮಿಟ್ ಇದ್ರು?
ಕೆಮ್ಸಲ್ಲ.
ಹಾಂ, ಅದಕ್ಕೇನಂದ್ರ ಅವರು?
ಹುಬ್ಳಿ ಕೆಮ್ಸ್.
ನಾವ್ ಏನ್ ಮಾಡ್ಬೇಕ್ರಿ, ಎಲ್ಲಾರ್ದು ಇರ್ತೈತಿ.
ಇಲ್ಲಂತ್ರಿ, ಕಟ್ಟೆ ಹೋಗ್ಬೇಕಂತ್ರಿ.
ನೀವು ಕಟ್ಲಿಲ್ಲ ಅಂದ್ರ ಇವ್ರಿಗೂ ಫ್ಯಾಮ್ಲಿಗೆ ಇದಾಗ್ತೈತಿ, ಸಂಬಂಧ ಇಲ್ಲ ಅಂತ್ರಿ
ಸತ್ರವ್ರಿಗೆ ಸಂಬಂಧ ಇಲ್ಲ ಅಂತೀರಿ, ಕಟ್ಟೆ ಹೋಗ್ಬೇಕಂತ್ರಿ.
ಅದ್ರ ಈಗ
ಅವ್ರಿಗೆ.
ಏನ್ ಏನಂದ್ರಮ್ಮ?
ಬೆಳಗ್ಗೆ ಎಷ್ಟು ಎಷ್ಟು ಗಂಟೆಗೆ ಬಂದು ಕುಂತಾರ್ರಿ ಇವ್ರು?
ಈಗ ಮೂರ್ ತಾಸು ಆತ್ರಿ ಅವ್ರು ಬಂದ್ ಕುಂತ.
ಅಣ್ಣ ತಡಿ, ಎಷ್ಟೊತ್ತಿಗೆ ಬಂದು ಕುಂತಾರಮ್ಮ?
ಹ್ಮ್
ಭಾಳ ಆತಾತ್ರಿ ಅವ್ರು ಬಂದು, ಒಂದು ಹತ್ತುವರೆಗೆ ಬಂದು ಕುಂತಾರ್ರಿ.
ಹಾಂ, ನಿಮ್ಮ ಸಮಸ್ಯೆ ಹೇಳ್ಕೊಂಡ್ರ?
ಹೇಳೇವ್ರಿ,
ಎಲ್ಲ ಹೇಳಿದ್ರು.
ಏನಂತ ಹೇಳಿದ್ರು?
ಏನು ಹೇಳಿದ್ರು ಅವ್ರು ಏನು ಹೇಳವಲ್ರು.
ಹಿಂಗ ಹಿಂಗ ಐತ್ರಿ ಅಂತ ಹೇಳಿದ್ರೆ ಎದ್ದು ಹೋಗಾಕ ತಯಾರಿಲ್ಲ.
ಹ್ಮ್
ಒಟ್ಟು ಕಟ್ಟೆ ಹೋಗ್ಬೇಕು.
ಹಾ,
ಕಟ್ಟ ಹೋಗ್ಬೇಕು.
ಸತ್ರ ನಾವೇನ್ ಮಾಡಿರಿ, ನಮ್ ರೂಲ್ಸ್ ಐತಿ, ನಾವ್ ತಗೊಂಡ್ ಹೋಗ್ಬೇಕಂತಾರ.
ನಾವೇನ್ ಮಾಡ್ರಿ?
ಇರ್ರಿ, ಅವ್ರು ಮಾತಾಡ್ತೇವೆ. ಅಮ್ಮ, ಎಷ್ಟೊತ್ತಿಗೆ ಬಂದು ಈಗ ನೀವು ಹೋಟೆಲ್ಲು ಬಂದು ಇಳ್ತಿದ್ರಾ?
ಮತ್ತು ಅವ್ರು ಎದ್ದು ಹೋದ್ರೆ ನಾವು ಹೆಂಗೆ ಮಾಡ್ಬೇಕ್ರಿ? ಮೂರು ಮಂದಿ ಇಲ್ಲೇ ಕುಂತೇವಿಲ್ರಿ.
ಹಾಂ
ಅಡ್ಗೆ ಮಾಡೋರು ಯಾರು ರೀ? ನಾನು ಅಲ್ರಿ ಮಾಡೋದು.
ಹಾಂ.
ಮಾತಾಡ್ಕೊಂತ ಕೂತಿದ್ದೇವೆ ರೀ.
ಹೆಣ್ಮಕ್ಳು ಕಷ್ಟ ಇಲ್ಲಿ, ಹೆಣ್ಮಕ್ಳು ಕಷ್ಟ ಐತ್ರಿ.
ಹಾಂ, ಇಲ್ಲ ಇಲ್ಲ, ಮೂರು ಜನ ಇತ್ತು.
ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಹೆಚ್ಚಾಗ್ತಾ ಇರುವಂತದ್ದು. ಹೀಗಾಗಿ ಜನರಿಗಾಗಲೇ ಕೆಲವೊಂದು ಕೆಲವೊಂದು ಭಾಗದಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನರು ಸಾಲವನ್ನು ಕಟ್ಟಕ್ಕಾಗದೆ ಊರಿಗೆ ಊರೇ ಖಾಲಿ ಮಾಡಿರುವಂತದ್ದು. ಅದು ಅಲ್ಲದೆ ಈಗ ಸಿಟಿಗೆ ಬಂದ್ರೆ ರಾಣೆಬೆನ್ನೂರು ನಾನು ಇವತ್ತು ಸಿದ್ದೇಶ್ವರದಲ್ಲಿ ಇದ್ದೀನಿ, ಇಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಅಂಬಿಕಾ ಸಾವಜಿ ಹೋಟೆಲ್ ಅಂತ ಇವ್ರೇನ್ ಮಾಡಿರ್ತಾರೆ ಅಂದ್ರೆ ಈ ಹೋಟೆಲ್ ನಿರ್ಮಾಣ ಮಾಡ್ಲಿಕ್ಕೆ ಎರಡು ಲಕ್ಷ ರೂಪಾಯಿ ಸಾಲ ತಗೊಂಡಿರ್ತಾರೆ. ಅದರಲ್ಲಿ ಒಂದೂವರೆ ಲಕ್ಷ ಕಟ್ಟಿರ್ತಾರೆ. ಒಂದು ಕಂತು ಬಾಕಿ ಇರುವಂತದ್ದು ಕೇವಲ ಹನ್ನೆರಡು ಸಾವಿರ ರೂಪಾಯಿ ಒಂದು ಕಂತು ಬಾಕಿ ಇರುವಂತದ್ದು. ಹೀಗಾಗಿ ಅವ್ರ ಮನೆಗೆ ಅವರು ಕೆಲಸ ಮಾಡುವಂತ ಮನೆಗೂ ಹೋಗಿದ್ರು, ಅಲ್ಲಿ ಇಲ್ಲ ಅಂದ ತಕ್ಷಣ ಹೋಟೆಲ್ಗೆ ಬಂದು ಹೋಟೆಲ್ಗೂ ಕೂಡ ಒಂದು ಇಲ್ಲಿ ಅಂಗಡಿಯನ್ನ ಬಂದ್ ಮಾಡಿಸಿ ಸೆಟರ್ಸ್ ಅನ್ನ ಎಳೆದು ಒಳಗಡೆ ನಾಲ್ಕು ಜನ ಫೈನಾನ್ಸ್ ಕೂತ್ಕೊಂಡಿರುವಂತದ್ದು. ಹೆಣ್ಮಕ್ಳದ್ದು ಕೂಡ ಹಣ ಕಟ್ಟಿ ಉರ್ಲಾಕೊಳ್ಳಿ, ನಂಗೆ ಸಮಸ್ಯೆ ಇಲ್ಲ, ಸಂಬಂಧ ಇಲ್ಲ, ದುಡ್ಡು ಕೊಡಿ ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ republic kannada ಕ್ಯಾಮರಾ ಬಂದ ತಕ್ಷಣ ನೋಡ್ತಿರೋ ದೃಶ್ಯದಲ್ಲಿ ಇವು ಖಾಸಗಿ ಫೈನಾನ್ಸ್ನ ವರ್ಕರ್ ಬೈಕ್ಗಳು. ನಾವು ಬಂದ ತಕ್ಷಣ ಏನ್ ಮಾಡ್ತಾರೆ ಅಂತಂದ್ರೆ ಕ್ಯಾಮರಾ ನೋಡಿದ ತಕ್ಷಣ ಶೂಟಿಂಗ್ ಮಾಡ್ತಾರೆ, ನಮ್ಮ ಮರ್ಯಾದೆ ಹೋಗುತ್ತೆ ಒಂದು ಕಾರಣಕ್ಕಾಗಿ ಇಲ್ಲದೆ ಓಡೋಗ್ತಾರೆ. ನಾನು ತೋರಿಸ್ತಾ ಹೋಗ್ತೀನಿ. ಈಗ ಇಲ್ಲಿ ಇದು ಅಂಬಿಕಾ ಹೋಟೆಲ್. ಈ ಹೋಟೆಲ್ ಒಳಗಡೆ ಕೂತ್ಕೊಂಡಿರುವಂತದ್ದು ಸಾಕಷ್ಟು ಸಾಲ ಶೂಲ ಮಾಡಿ ಜನರು ಜೀವನ ಮಾಡ್ತಿರುವಂತದ್ದು. ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದಾಗಿ ಇದೀಗ ಹಣ ಕೊಟ್ಟರು ಕೂಡ ಸರಿಯಾಗಿ ಕೆಲಸವನ್ನ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಿರೋ ಜನರಿಗೆ ಇದೀಗ ಹಣ ಕೊಟ್ಟರು ಕೂಡ ಅವರು ದುಡ್ಡನ್ನ ಕಟ್ಟಿ ಅಂತ ಕಾಡ್ತಿರುವಂತಹದ್ದು. ಅದೇ ಮಾಲೀಕರಂತ ಸೂರಜ್ ನಮ್ಮ ಜೊತೆಗೆ ಮಾತಾಡ್ತಾ ಹೋಗ್ತೀನಿ. ಸೂರಜ್, ಏನಾಯ್ತು ನಿಜಕ್ಕೂ? ಎಷ್ಟು ಸಾಲ ತಗೊಂಡಿದ್ರಿ, ಏನ್ ಸಮಸ್ಯೆ ಅಂತ?
ಸರ್, ಒಂದು ಫೈನಾನ್ಸ್ ಒಳಗೆ ನಾವು ಸಾಲ ತೊಗೊಂಡಿದ್ದು ಸರ್, ಎರಡೂವರೆ ಎರಡೂವರೆ ಲಕ್ಷ ರೂಪಾಯಿ ಸುಮಾರು ಇತ್ತು ಸರ್ ಅದು. ಆಮೇಲೆ ನಾವು ಒಂದೂವರೆ ವರ್ಷ ಆತು ಕಟ್ಟಾಗತ್ತೆ, ಹದಿನೈದು ಕಂತು ಆಗಿದ್ದು ಸರ್. ಎಲ್ಲ ಬ್ಯಾಂಕ್ ಕಟ್ಟಾಗಿದ್ದು ಸರ್, ಏನೂ ಸಮಸ್ಯೆ ಇಲ್ಲ. ಇದು ಒಂದೇ ಕಂತು ಮಿಸ್ ಆಗಿದ್ದಕ್ಕೆ ಏನೋ ಮೆಡಿಕಲ್ ಇಶ್ಯೂ ಇತ್ತು ಅಂತೇಳಿ ಮಿಸ್ ಆಯ್ತು ಸರ್. ನಮಗೆ ಎಮರ್ಜೆನ್ಸಿ ಇದೆ ಸ್ವಲ್ಪ, ನಾವು ಹೋಗಬೇಕು, ಅರ್ಜೆಂಟ್ ಇದೆ ಸ್ವಲ್ಪ ನಮ್ಮದು ಮೆಡಿಕಲಿಗೆ, ನಾವು ಹಾಸ್ಪಿಟಲ್ ಹೋಗ್ಬೇಕು ಅಂತ ಹೇಳಿದ್ದಕ್ಕೆ, ಇಲ್ಲ ಅದೆಲ್ಲ ನಮ್ಗೆ ಸಂಬಂಧ ಇಲ್ಲ, ಯಾರು ಸತ್ರೇನೋ ಬಿಟ್ರೇನೋ ನಮಗೆ ಅದು ಸಂಬಂಧ ಇಲ್ಲ, ನಮಗೆ ಕಟ್ಟೆ ಹೋಗ್ಬೇಕು ನೀವು ಅಂತೇಳಿ ಕುರ್ಚಿ ಎಲ್ಲ ತೂರಿ ನಮಗೆ ಟಾರ್ಚರ್ ಮಾಡ್ತಾ ಇದ್ರು ಸರ್. ನಾಲ್ಕು ತಾಸು ಇಲ್ಲೇ ಇದ್ರು ಸರ್ ಅವ್ರು, ನಾಲ್ಕು ಜನ.
ಎಷ್ಟು ಗಂಟೆಗೆ ಬರ್ತಾರೆ ಬೆಳಗ್ಗೆ ಅವರು ಅಂತ?
ಬೆಳಗ್ಗಿನ ಬರ್ತಾರೆ ಸರ್, ಒಂದು ಒಂಬತ್ತುವರೆ ಮಟ ಹಂಗೆ ಬರ್ತಾರೆ ಸರ್. ಹನ್ನೆರಡು ಒಂದು ಗಂಟೆ ಮಟ ಹೋಗಂಗಿಲ್ಲ ಸರ್. ನಾವು ಅಂಗಡಿ ತೆಗಿಬೇಕು ಏನೋ ನಮ್ಗೆ ಅರ್ಥನ ಆಗುತ್ತಿಲ್ಲ, ಎಲ್ಲ ರೆಂಟ್ ಸರ್ ಇದು ಮೊದಲ ನಮ್ಮದು.
ಈಗ ನೀವು ಹೇಳ್ಕೊಂಡ್ರ ಸರ್ ಈ ಥರ ಎದ್ದು ಹೋಗಿ ಕೆಲಸ ಮಾಡಿ ಕಟ್ತೇವೆ ಅಂತ ಏನಾರು ಹೇಳಿದ್ರ?
ಎಲ್ಲ ಹೇಳಿದೆ ಸರ್, ಎಲ್ಲ ಹೇಳಿದೆ ಸರ್, ನಮ್ದೆಲ್ಲ ಹಿಂಗೈತಿ, ನಮ್ಗೆ ಟೈಮ್ ಕೊಡಿ, ನಾವು ಮಂತ್ ಎಂಡ್ ಮಟ್ಟ ಕಟ್ತೀವಿ, ಒಂದು ಎಂಟು ದಿನ ತಡೀರಿ, ನಮ್ದು ಹಿಂಗೆ ಮೆಡಿಕಲ್ ಇಶ್ಯೂ ಆಗಿದೆ, ಇದೊಂದೇ ನಮ್ಮದು ಕಂತು ಹಿಂಗಾಗಿದ್ದು, ಹಳೇದೇನು ಆಗಿಲ್ಲ ಅಂತೇಳಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಸರ್. ಮೆಡಿಕಲ್ ರಿಪೋರ್ಟ್ ಎಲ್ಲ ತೋರಿಸ್ತೀವಿ ಅಂತ ಹೇಳಿದ್ರು, ಆದರೂ ಅವ್ರು ಕೇಳ್ತಿಲ್ಲ ಸರ್. ಇಲ್ಲ, ನಾವು ಟಾರ್ಚರ್ ಕೊಡ್ತಿದ್ದಾರೆ, ಇವತ್ತು ಬೇಕೇ ಬೇಕೇ ಬೇಕು ನಮಗೆ, ಇಲ್ಲ ನಾವು ಹೋಗಂಗಿಲ್ಲ ಅಂತ ಹೇಳ್ತಿದ್ದಾರೆ.
ಆಮೇಲೆ ಈಗ ಅದು ಹೋಗಿ ಕೇಳ್ತೀರಿ ನೀವು ಅಲ್ಲಿ, ಈಗ ಅವ್ರ ದುಡ್ಡು ಇಷ್ಟು ತೊಗೊಂಡಿರ್ತೀರಿ ಕಟ್ತಾ ಅಂತ ಹೇಳ್ತೀರಿ, ಏನಾದ್ರು ಗ್ಯಾಪ್ ಮಾಡಿದ್ರ? ಇದು ಫಸ್ಟ್ ಟೈಮ್ ಈ ಥರ ಆಗಿದ್ದು ಅಂತ?
ಇದೇ ಫಸ್ಟ್ ಟೈಮ್ ಆಗಿತ್ತು ಸರ್ ನಮ್ದು, ಈ ಥರ ಇದೇ ಫಸ್ಟ್ ಟೈಮ್ ಆಗಿತ್ತು ಸರ್ ನಮ್ಮದು ಗ್ಯಾಪ್.
ಎಷ್ಟು ಕಂತು ನಿಲ್ಸಿದ್ರಿ ಅಂತ?
ಇದೇ ಒಂದೇ ಕಂತು ಸರ್, ಇದೇ ಒಂದೇ ಕಂತು. ಇದು ಒಂದು
ಎಷ್ಟು ಬೆಳಿಗ್ಗೆ ಎಷ್ಟು ಗಂಟೆ ಬರ್ತಾರೆ, ಯಾವಾಗ ಎದ್ದು ಹೋಗ್ತಾರೆ ಅವರು?
ಒಂಬತ್ತು ಗಂಟೆಗೆ ಬಂದ್ರಂದ್ರೆ ನಾಲ್ಕು ತಾಸು ಇಲ್ಲೇ ಇರ್ತಾರೆ ಅವರು, ಹೋಗಂಗಿಲ್ಲ, ಇಲ್ಲ, ಟಾರ್ಚರ್ ಕೊಡ್ಕೊಂತ ಕುಂತಾರೆ.
ಹ್ಞೂ, ಎದ್ದು ಹೋಗಲ್ಲ, ಕೆಲಸ ಅಂಗಡಿ ಮಾಡ್ಕೊ ಬಿಡಲ್ಲ, ಏನಿಲ್ಲ. ಇವತ್ತು ಅಂಗಡಿ ಓಪನ್ ಆಯ್ತಾ ಹೆಂಗೆ ಇವತ್ತು?
ಇಲ್ಲ, ಬಂದ್ ಮಾಡ್ಬೇಕಾಗತ್ತೆ ನೋಡ್ರಿ ಸರ್, ಇದೆಲ್ಲ ಆತ ಹಿಂಗೆಲ್ಲ ಬಂದ್ ಮಾಡ್ಬೇಕಾಗತ್ತೆ ಸರ್. ಅವಮಾನ ಅವಮಾನ ಆಗತ್ತೆ ಸರ್. ಮತ್ತೆ ಯಾರು ಕಸ್ಟಮರ್ ಬಂದಿರ್ತಾರೆ, ಅವ್ರಿಗೆ ಏನು ತಿಳ್ಕೊಂತ, ಅವ್ರು ನಮಗೆ ಡೌಟ್ ಮಾಡ್ತಾರೆ ನಮ್ಮ ಮೇಲೆ.
ಎರಡು ಲಕ್ಷ ಸಾಲ ತಗೊಂಡಿರ್ತಾರೆ, ಒಂದೂವರೆ ಲಕ್ಷ ಹಣ ಕಟ್ತಾರೆ. ಕಟ್ಟಿದ್ರು ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ಉಪಟಳ ಮಾಡ್ತಾ ಕಿರುಕುಳ ಮಾಡುವಂತಹದ್ದು. ಇನ್ನು ಅಂಗಡಿ ಇತ್ತು, ಇದನ್ನ ಓಪನ್ ಮಾಡಿ ದುಡಿದಿದ್ರೆ ಐದಾರು ಹತ್ತು ಸಾವಿರ ರೂಪಾಯಿ ಗಳ ಗಳಿಸ್ತಾ ಇದ್ರು. ಆದರೆ ಅಂಗಡಿನೂ ತೆಗೆಯಕ್ಕೆ ಬಿಡದೆ ಅವ್ರನ್ನ ಟಾರ್ಚರು ಮಾಡ್ತಾ ಈ ರೀತಿ ಖಾಸಗಿ ಫೈನಾನ್ಸ್ನ ಹಾವಳಿ ಹೆಚ್ಚಾಗಿ ಈ ರೀತಿ ಮಾಡ್ತಂದು ಒಂದು ಕಡೆಗೆ ಜನರು ಊರು ಬಿಡ್ತಾ ಇದ್ರೆ.